ududpi ಜಿಲ್ಲೆಯ ಕಾರ್ಕಳದಲ್ಲೂ ಇದ್ದಾರೆ ದಶರಥ ಮಾಂಝಿ. ಇವರ ಕಾರ್ಯ ಕಾರ್ಕಳ ಆಡಳಿತ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ududpi ಜಿಲ್ಲೆಯ ಕಾರ್ಕಳ ತಾಲೂಕಿನ ಅಜೆಕಾರಿನ ಮರ್ಣೆ ಗ್ರಾಮದ ಅಪ್ಪಿಯಣ್ಣ ಯಾನೆ ಶ್ರೀನಿವಾಸ ಮೂಲ್ಯ ಕಾರ್ಕಳದ ದಶರಥ ವಾಂಜಿ. ududpi ಜಿಲ್ಲೆಯ ಕಾರ್ಕಳ ತಾಲೂಕಿನ ಅಜೆಕಾರಿನ ಮರ್ಣೆ ಗ್ರಾಮದಿಂದ ದೊಂಬರ ಪಲ್ಕೆಗೆ ಸಂಪರ್ಕಿಸುವ ರಸ್ತೆ ಹದಗೆಟ್ಟಿದೆ. ವೃದ್ಧ ಶ್ರೀನಿವಾಸ ಮೂಲ್ಯ ಕಳೆದ ಐವತ್ತು ವರ್ಷದಿಂದ ತನ್ನೂರಿನ ಮಣ್ಣಿನ ರಸ್ತೆಯನ್ನ ಏಕಾಂಗಿಯಾಗಿ ದುರಸ್ತಿ ಮಾಡುತ್ತಿದ್ದಾರೆ. ವೃದ್ಧ ಶ್ರೀನಿವಾಸ ಮೂಲ್ಯ ಕಳೆದ ಐವತ್ತು ವರ್ಷಗಳಿಂದ ಹಾರೆ ಪಿಕ್ಕಾಸು ಹಿಡಿದು ಏಕಾಂಗಿಯಾಗಿ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಮಣ್ಣಿನ ರಸ್ತೆಯನ್ನ ದುರಸ್ತಿ ಮಾಡುತ್ತಿದ್ದಾರೆ. ಈ ರಸ್ತೆ ಮಳೆಗಾಲದಲ್ಲಿ ಸಂಚಾರಕ್ಕೆ ಸಾಧ್ಯವಾಗದಷ್ಟು ವಿಕೋಪಕ್ಕೆ ತಲುಪುತ್ತದೆ. ಇಂತಹ ರಸ್ತೆಯ ದುಸ್ಥಿತಿ ಮತ್ತು ಜನರು ಓಡಾಟದ ಪರಿಸ್ಥಿತಿ ನೋಡಿ ಶ್ರೀನಿವಾಸ ಮೂಲ್ಯ ದುರಸ್ತಿಗೆ ಕಾರ್ಯಕ್ಕೆ ಇಳಿದಿದ್ದಾರೆ.
ಈಗ ಅಜೆಕಾರಿಂದ ಒಳಗೆ ಬರುವಂತಹ ದೊಂಬರ ಪಲ್ಕೆ ಅನ್ನುವಂಥ ಒಂದು ಗ್ರಾಮೀಣ ರಸ್ತೆಯ ಭಾಗದಲ್ಲಿ ಇದ್ದೇವೆ. ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಅವರಿಗೀಗ ಎಂಬತ್ತು ವರ್ಷ ಮೇಲ್ಪಟ್ಟಂತಹ ವ್ಯಕ್ತಿ. ಸತತ ಐವತ್ತು ವರ್ಷಗಳಿಂದ ತನ್ನ ಒಂದು ಯೌವನಾವಸ್ಥೆಯಿಂದ ಇಲ್ಲಿಯವರೆಗೆ ಈ ರಸ್ತೆಯನ್ನು ನೀವು ನೋಡ್ತಾ ಹೋಗ್ಬೋದು. ರಸ್ತೆ ತುಂಬ ಮಣ್ಣಿನ ರಸ್ತೆ. ಬಹಳ ವರ್ಷದಿಂದ ಈ ರಸ್ತೆ ಡಾಮರೀಕರಣವನ್ನು ಕಂಡಿಲ್ಲ, ಅಥವಾ ಈ ರಸ್ತೆ ಒಂದು ವ್ಯವಸ್ಥೆ ವ್ಯವಸ್ಥಿತವಾಗಿ ಈ ರಸ್ತೆ ಇಲ್ಲ. ಆದರೆ ಈ ರಸ್ತೆಗೆ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಜನರು ಒಂದು ಹತ್ತಿಪ್ಪತ್ತು ಮನೆ ಇಲ್ಲಿದೆ. ಈ ಹತ್ತಿಪ್ಪತ್ತು ಮನೆಗಳಿಗೆ ಕೂಡ ರಸ್ತೆಯ ವ್ಯವಸ್ಥೆ ಬೇಕಿದೆ. ಆದರೆ ಅದನ್ನು ಯಾರೂ ಕೂಡ ಜನಪ್ರತಿನಿಧಿಗಳು ಇಲ್ಲಿ ಗ್ರಾಮ ಪಂಚಾಯಿತಿಯ ವ್ಯವಸ್ಥೆಯ ಒಳಗೆ ಯಾವ ಒಂದು ಜನಪ್ರತಿನಿಧಿಗಳು ಕೂಡ ಬಂದು ಈ ರಸ್ತೆಯ ಬಗ್ಗೆ ಯಾವುದೇ ಒಂದು ಜಾಗೃತಿಯನ್ನು ಮೂಡಿಸುವ ಕೆಲಸ ಅಥವಾ ರಸ್ತೆಯ ಅಭಿವೃದ್ಧಿಗೆ ಏನು ಬೇಕೋ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ.
ಈ ಮಣ್ಣಿನ ರಸ್ತೆಯನ್ನ ಸುಮಾರು ಹದಿನೈದು ಕುಟುಂಬಗಳು ಆಶ್ರಯಿಸಿವೆ. ಮಳೆ ನೀರು ಹರಿದು ಹೋಗುವುದರಿಂದ ರಸ್ತೆ ಹದಗೆಡುತ್ತೆ ಎಂದು ತಿಳಿದು ಚರಂಡಿ ನಿರ್ಮಾಣ ಮಾಡುತ್ತಿದ್ದಾರೆ. ಈ ಹಿಂದೆ ಶ್ರೀನಿವಾಸ ಮೂಲ್ಯ ಅವರು ಕಾಡಂಚಿನ ಮಣ್ಣಿನ ರಸ್ತೆಯುದ್ದಕ್ಕೂ ಏಕಾಂಗಿಯಾಗಿ ಚರಂಡಿ ನಿರ್ಮಾಣ ಮಾಡಿದ್ದರು. ಆದ್ರೆ ನೀರಿನ ಪೈಪ್ ಲೈನ್ ಕಾಮಗಾರಿ ವೇಳೆ ಗುತ್ತಿಗೆದಾರರು ಚರಂಡಿ ಮುಚ್ಚಿದ್ರು. ನಾನು ಸಾಯುವ ಮುಂಚೆ ರಸ್ತೆಗೆ ಡಾಂಬರು ಆಗಬೇಕು ಎಂಬುದು ಶ್ರೀನಿವಾಸ ಮೂಲ್ಯ ಅವರ ಕನಸಾಗಿದೆ. ಆದ್ರೆ ಕಾರ್ಕಳ ತಾಲೂಕು ಆಡಳಿತ ಈವರೆಗೂ ಇತ್ತ ಗಮನ ಹರಿಸಿಲ್ಲ. ಕಾರ್ಕಳ ತಾಲೂಕಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದರಲ್ಲಿ ನರೇಗಾ ಯೋಜನೆಯಡಿ ಆರ್ನೂರ ಎಪ್ಪತ್ತು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿತ್ತು. ಮರ್ಣೆ ಗ್ರಾಮ ಪಂಚಾಯತ್ಗೆ ಇಪ್ಪತ್ತ ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಬಂದಿತ್ತು. ಆದರೆ ದೊಂಬರ ಪಲ್ಕೆ ರಸ್ತೆ ಅಭಿವೃದ್ಧಿಗೆ ಹಣ ಬಂದಿಲ್ಲ.
ನಾನು ಸಾಧಾರಣ ಐವತ್ತು ವರ್ಷದಿಂದ ನಾನು ಒಬ್ಬನೇ ಇದನ್ನು ಸರಿ ಮಾಡ್ತಾ ಇದ್ದೇನೆ. ನಮಗೆಲ್ಲ ಬೇಕು ರಸ್ತೆ ಎಲ್ಲ. ಒಂದು ಕಾಯಿಲೆ ಬಂದರೆ ಹೋಗಲಿಕ್ಕೆ ರಿಕ್ಷಾ ಬೇಕು, ರಿಕ್ಷಾ ಅವರು ಬರುವುದಿಲ್ಲ.
ರಸ್ತೆ ಹಾಳಾದರೆ. ಅದಕ್ಕಾಗಿ ನಾನು ಸರಿ ರಸ್ತೆ ರಿಪೇರಿ ಮಾಡ್ತಾ ಇದ್ದೇನೆ.
ಹಾಂ
ಬೇರೆಯವರು ರಸ್ತೆಯಲ್ಲಿ ಓಡಾಡ್ತಾರೆ ವಿನಃ ರಸ್ತೆ ರಿಪೇರಿಗೆ ಯಾರು ಬರುವುದಿಲ್ಲ.
ಹಾಂ
ಮತ್ತು ಪಂಚಾಯತಿನವರು ಬರಲಿಲ್ಲ.
ಹಾಂ
ಮತ್ತು ಅವರಿಗೆ ನಾನು ಹೇಳಲಿಕ್ಕೆ ಹೋಗಿ ಹೋದದ್ದು ಇಲ್ಲ, ನನಗೇನು ಸಿಕ್ಕಿದ್ದೂ ಇಲ್ಲ ಇಲ್ಲಿ.
ಹಾಂ
ಹೌದು, ಹಣವೂ ಇಲ್ಲ.
ಹ್ಞೂ
ನನ್ನಷ್ಟಕ್ಕೆ ನಾನು ಮಾಡ್ತಾ ಇರುವುದು, ನಮಗೆ ಬೇಕಲ್ಲ.
ಹ್ಞೂ ಹ್ಞೂ
ಹೌದು, ಈ ಸಲ ಸಹ ಹಾಗೆ ಹಾಗೆ ಅಲ್ಲಲ್ಲಿ ದೊಡ್ಡ ದೊಡ್ಡ ಗುಂಡಿ ಬಿತ್ತು.
ಹ್ಞೂ
ಅದು ಮಳೆಗಾಲದಲ್ಲಿ ಇಲ್ಲಿ ಚಿರಂಡಿಗೆ ಇದು ಪ ಇಲ್ಲಿ ಚಿರಂಡಿ ಇತ್ತು, ಇಲ್ಲಿ ಪೈಪ್ ಹಾಕಿದ್ದಾರೆ ಅವರು, ಚಿರಂಡಿ ಮುಚ್ಚಿ ಹೋಗಿದೆ.
ಹ್ಞೂ ಹ್ಞೂ
ರಸ್ತೆ ಎಲ್ಲ ನೀರು ಹೋಗಿ ಎಲ್ಲ ಗುಂಡಿ ಬಿದ್ದಿದೆ.
ಹ್ಞೂ
ಅದಕ್ಕಾಗಿ ನನಗೆ ಅದು ನೋಡಲಿಕ್ಕೆ ಆಗುವುದಿಲ್ಲ. ನಮಗೆ ರಸ್ತೆ ಅಗತ್ಯ ಬೇಕು, ಹಾಗೆ ನಾನು ಮಾಡ್ತಾ ಇದ್ದೇನೆ.
ಹ್ಞೂ.